ನಮಸ್ತೆ ವೀಕ್ಷಕರೇ, TD Talapady vlog ಚಾನಲ್ಗೆ ಸ್ವಾಗತ. ನಾವು ನಿನ್ನೆ ರೇಷ್ಮೆ ನಗರಿಯಲ್ಲಿದ್ದೇವೆ. ಅಲ್ಲಿಂದ ಇವಾಗ ಹೊರಟು ಬಂದಿದ್ದೇವೆ. ಇವಾಗ ನಾವು ಮಂಡ್ಯದ ರಸ್ತೆಯಲ್ಲಿ ಹೋಗ್ತಿದ್ದೇವೆ. ಇನ್ನೀಗ ನಾವು ಮೊದಲಿಗೆ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ನಂತರ ಮತ್ತೆ ಮೈಸೂರಿಗೆ ಹೋಗುದು. ನೋಡುವ, ಈಗ ಸಾಧಾರಣ ಮಂಡ್ಯ ಹತ್ತಿರ ಹತ್ತಿರ ಬರ್ತಾ ಇದ್ದೇವೆ. ನೋಡಿ, ಇದು ಮಂಡ್ಯ. ಮಂಡ್ಯಕ್ಕೆ ಸ್ವಾಗತ ಬಯಸುವಂತಹ ಒಂದು ದ್ವಾರ ಹಾಕಿದ್ರು, ಅದು ದಾಟಿತ್ತು. ನೋಡಿ, ಇದು ಮಂಡ್ಯ. ನೋಡಿ, ಸಕ್ಕರೆ ನಾಡು ಮಂಡ್ಯ. ನೋಡಿ, ಅದು ಬೋರ್ಡು ಪಾಸ್ ಆಯಿತು. ಇನ್ನು ಮಂಡ್ಯ ಬಂದಾಗಿನೇ ಕಾಣ್ತದೆ. ಬಹಳಷ್ಟು ನೇರವಾದಂತಹ ಒಂದು ರಸ್ತೆ. ಆದಷ್ಟು BANGALORE ಇಂದ ಇಲ್ಲಿಗೆ ಆದಷ್ಟು ಫಾಸ್ಟಾಗಿ ಬರಲಿಕ್ಕೆ ಆಗ್ತದೆ. ಯಾಕೆಂತೇಳಿದರೆ ಈಗ ಡಬಲ್ ರೋಡ್ ಆದ್ದರಿಂದ ಬರೋದಕ್ಕೆ ಏನು ತೊಂದರೆ ಇಲ್ಲ, ಒಂದೇ ಸೈಡಿಂದ ಅತಿ ವೇಗವಾಗಿ ಬರ್ಬೋದು. ಆದರೆ ಕೆಲವು ಕಡೆ ಸಿಟಿ ಇದ್ದ ಕಡೆ ಇಲ್ಲಿ ಸ್ವಲ್ಪ ಬ್ಲಾಕ್ ಆಗಿ ಸ್ವಲ್ಪ ಲೇಟ್ ಆಗ್ತದೆ. ನೋಡಿ, ಇಲ್ಲಿ ಸ್ವಲ್ಪ ಈಗ ಸ್ವಲ್ಪ ಬ್ಲಾಕ್ ಉಂಟು. ನೋಡಿ, ಇವಾಗ ನಾವು ಮಂಡ್ಯ ಬಂದು ತಲುಪಿದೆವು. ಇದು ಮಂಡ್ಯದ್ದು ಸಿಟಿ. ನೋಡಿ, ಇದೊಂದು ಸಿಗ್ನಲ್.
ಅಮ್ಮ, ನೀವಂತೂ ನನ್ನ ಹೆದರ್ಸಿ ಬಿಟ್ರಿ. ಹೆದರಿಕೆನಾ? ಯಾಕೆ? ಹಾ, ಫಾರಿನ್ಗೆ ನಾಟಿ ಕೋಳಿ ತಗೊಂಡ್ ಹೋಗ್ಬೇಕು ಅಂತ ಈಗಲೇ ನಡಿ ಮಾರ್ಕೆಟ್ ಹೋಗೋಣ ಅಂದ್ಬಿಡ್ತೀರೋ ಅಂತ.
ಈಚೆ ನೋಡಿ.
ಇಲ್ಲಿ ರೋಡ್ ಒಂದು ಬೇಡ ಒಂದು.
ನೋಡಿ, ಎಲ್ಲ ನಿದ್ದೆ ಮಾಡುವ ಅಂದಾಜಲ್ಲಿದ್ದಾರೆ. ಯಾಕೆಂತೇಳಿದರೆ ಎಷ್ಟು ಜೋರು ಗಾಳಿ ಬರೋದರಲ್ಲಿ ಆಗಿದೆ, ಇಲ್ಲದರೆ ಸೆಕೆಯಲ್ಲಿ ಅಂತೂ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಬಹಳಷ್ಟು ಬಿಸಿಲಿನ ಪವರ್ ಬಹಳಷ್ಟು ಜೋರಿತ್ತು. ಅಂದರೆ ಗಾಡಿಯಲ್ಲಿ ಕೂತ್ಕೊಂಡು ಕೂತ್ಕೊಂಡು ಸಹ ನಮಗೆ ಸಾಕಾಗಿ ಹೋಗಿದೆ. ಎಷ್ಟು ಹೋದಷ್ಟು ಕೂಡ ಮುಟ್ಟುವುದಿಲ್ಲ, ಹಾಗಾಗಿದೆ.
ಓ ಬಾಯ್, ಅವನ ಆಚೆ ಬಾರಿ ಮರ ಎಲ್ಲ ಹೋಗ್ತಾ ಉಂಟು. ಸರಿ ಕೂತಲ್ಲಿ, ಸರಿ ಕೂತಲ್ಲಿ ಪ್ರಕರಣ. ಹಾಗೆ ರಜೆ ಸರಿ ಕೂತು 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 ಪುಟ್ಟ ಸರಿ ಕೂತುಕೋ.
ಹೇಗಾದರೂ ಬಂದು ನಿಮಿಷಾಂಬ ದೇವಸ್ಥಾನದ ಹತ್ತಿರ ಬಂದು ಮುಟ್ಟಿದೆವು. ಫಸ್ಟಿಗೆ ನಾವು ನದಿಯಲ್ಲಿ ಹೋಗಿ ಕೈ ಕಾಲೆಲ್ಲ ತೊಳೆದು ಮತ್ತೆ ನಾವು ದೇವಸ್ಥಾನದ ಹತ್ತಿರ ಹೋದೆವು. ನೋಡಿ, ಇಲ್ಲಿ ಕೂಡ ದೇವಸ್ಥಾನದೊಳಗೆ ಯಾವುದು ಕೂಡ ವಿಡಿಯೋ ಮಾಡಲಿಕ್ಕಿಲ್ಲ ಅಂತ ಇಲ್ಲಿ ಮೊದಲೇ ಅಲ್ಲಿ ಬೋರ್ಡ್ ಹಾಕಿದ್ರು. ಹಾಗೆ ಅಲ್ಲಿ ಒಳಗಡೆ ಯಾವುದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ನಾವು ಇಲ್ಲಿ ಹೊರಗಡೆ ಎಲ್ಲ ಸ್ವಲ್ಪ ವಿಡಿಯೋ ಮಾಡಿದೆವು. ನೋಡಿ, ಇವರೆಲ್ಲ ಕೈ ಕಾಲೆಲ್ಲ ತೊಳೆದು ಮೇಲೆ ಬರ್ತಾ ಇದ್ದಾರೆ.
ಬನ್ನಿ ಬನ್ನಿ.
ಸುಸ್ತೇ ಸುಸ್ತು, ಯಾಕೆಂತ ಹೇಳಿದರೆ ಗಾಡಿಯಲ್ಲಿ ಕುತ್ಕೊಂಡು ಕುತ್ಕೊಂಡು ಕೈ ಕಾಲೆಲ್ಲ ನೋವಾಗಿದೆ, ಹಾಗೆ ಆಗಿದೆ.
ಹಾಯ್ ಮಾಡಿ.
ಹಾಯ್. ನೋಡಿ, ದೇವಸ್ಥಾನದ ಒಳಗಡೆ ಕೂಡ ನಾವು ಹೋಗಿ ಬಂದಾಯಿತು. ನೋಡಿ, ದೇವಸ್ಥಾನದ ಎದುರುಗಡೆ ಒಂದು ಫೋಟೋ ಎಲ್ಲ ತೆಗೆದು ಇನ್ನು ಇಲ್ಲಿಂದ ಹೊರಡೋದಂತೆ ಇಲ್ಲಿ. ನೋಡಿ, ಇಲ್ಲಿ ಒಂದು ನಾವು ಕುದುರೆ, ಈ ಕುದುರೆಯಲ್ಲಿ ಕೂತ್ಕೊಳ್ಬೇಕು ಅಂತ ಎನಿಸಿದ್ದು. ಆದರೆ ಕೂತ್ಕೊಳ್ಬೇಕು ಅಂತ ಎನಿಸಿದಷ್ಟರಲ್ಲಿ ಕೂತ್ಕೊಳ್ಳಿಕ್ಕೆ ನಮಗೆ ಯಾರಿಗೆ ಸಹ ಧೈರ್ಯ ಇಲ್ಲ. ಯಾಕೆಂತೇಳಿದ್ರೆ ಅದಕ್ಕೆ ಒಂದು ಚಾರ್ಜಸ್ 100 ರೂಪಾಯಿ ಅಂತ ಹೇಳಿದರು. 100 ರೂಪಾಯಿ ಕೊಡೋದು ದೊಡ್ಡ ವಿಷಯ ಅಲ್ಲ, ಕೂತ್ಕೊಳ್ಳೋದು ಕಷ್ಟ ಅಲ್ಲ. ಆದರೆ ಕೆಲವರೆಲ್ಲ ಕೂತ್ಕೊಂಡು ಹೋಗ್ತಿದ್ರು, ನಾವು ಮತ್ತೆ ಕೂತ್ಕೊಳ್ಳಿಲ್ಲ ಸುಮ್ಮನೆ ಅಂತ ಹೇಳಿ. ಮತ್ತು ಅಲ್ಲಿಂದ ನಂತರ ನಾವು ಇಲ್ಲಿ ಬಂದು, ಇದು ಟಿಪ್ಪಿನ ಕೋಟೆ ಅಂತೆ. ಇಲ್ಲಿ ಬಂದು ನಾವೊಂದು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ಮಾಡಿ ಇಲ್ಲೆಲ್ಲ ಸ್ವಲ್ಪ ಸುತ್ತಾಡಿ ಮತ್ತೆ ಇಲ್ಲಿಂದ ಹೊರಡುದು ಅಂತ ಹೇಳಿ. ಇಲ್ಲಿಗೆ ಮುಟ್ಟುವಾಗಲೇ ಸಾಧಾರಣ ಸಂಜೆ ಒಂದು 5 ಗಂಟೆ ಸಮಯ ಆಗಿದೆ. ನೋಡುವ, ನಾವೀಗ ಅದರ ಒಳಗಡೆ ಎಲ್ಲ ನೋಡಿ ಮತ್ತೆ ಇನ್ನು ಹೊರಡುದು ಅಂತ ಹೇಳಿ. ನೋಡಿ, ಸುತ್ತಮುತ್ತಲೆಲ್ಲ ಹೇಗೆ ಉಂಟು ಅಂತ ಹೇಳಿ. ಇದು ಟಿಪ್ಪುನ ಕೋಟೆ ಅಂತೆ. ನೋಡಿ, ಇಲ್ಲೆಲ್ಲ ಫೋಟೋ ತೆಗೆದು ನಾವು ಇನ್ನು ಇಲ್ಲಿಂದ ಹೊರಡೋದು. ನೆಕ್ಸ್ಟ್ ಎಲ್ಲಿಗೆ ಅಂತ ಹೇಳಿದರೆ, ಇಲ್ಲಿಂದ ಹೊರಟು ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿಂದ ಮೈಸೂರಿಗೆ ಹೋಗುದು ಅಂತ ಹೇಳಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಇವತ್ತಿನ ಲಾಗನ್ನು ನಾವು ಇಲ್ಲಿಗೆ ಮುಗಿಸ್ತಿದ್ದೇವೆ. ನಾವು ಇನ್ನು ಹೊರಡೋದು. ನಾಳಿದ್ದು ವಿಡಿಯೋವನ್ನು ಹಾಕ್ತೇನೆ, ಅದನ್ನು ನೋಡಿ. ಇದರದ್ದು ನೆಕ್ಸ್ಟ್ ಪೇಜ್ ಶ್ರೀರಂಗಪಟ್ಟಣ ಹಾಗೂ ಮತ್ತು ಕಾರಂಜಿ ಅಲ್ಲಿಗೆಲ್ಲ ಹೋದಂಥ ವಿಡಿಯೋವನ್ನು ನಾಳೆ ಹಾಕ್ತೇನೆ, ನಾಳೆ ನೋಡಿ. ನಮಸ್ತೆ ವೀಕ್ಷಕರೇ.
ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
Cake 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 cake. ಎಲ್ಲ.